ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Pavanishivaraj. ನಾನು ಇವತ್ತು ತೋರಿಸುವಂಥ ರೆಸಿಪಿ, ಮೊದಲನೇದಾಗಿ ಎಲ್ಲರಿಗೂ ಎಳ್ಳಮಾಸೆಯ ಶುಭಾಶಯಗಳು. ಎಳ್ಳಮಾಸೆಗೋಸ್ಕರ ನಾನಿವತ್ತು ನಿಮ್ಮ ಜೊತೆ ಶೇಂಗಾ ಹೋಳಿಗೆನ ಶೇರ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ತೋರಿಸುವ ರೆಸಿಪಿ ಶೇಂಗಾ ಹೋಳಿಗೆ. ಶೇಂಗಾ ಹೋಳಿಗೆ ಮಾಡಲು ಬೇಕಾಗುವ ಸಾಮಗ್ರಿಗಳು ಹಾಗೂ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಶೇಂಗಾ ಹೋಳಿಗೆ ಮಾಡೋದಕ್ಕೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಶೇಂಗಾನ ತಗೊಂಡು ಹುರಿದು ಸಿಪ್ಪೆನ ತೆಗೆದಿದ್ದೀನಿ. ಇನ್ನೂ ಒಂದೊಂದು ಕೆಲವೊಂದು ಸಿಪ್ಪೆ ಇದೆ, ಇದ್ರೂ ನಡೆಯುತ್ತೆ. ಅರ್ಧ ಕೆ ಜಿ ಶೇಂಗಕ್ಕೆ ಅರ್ಧ ಕೆ ಜಿ ಬೆಲ್ಲ ತಗೊಂಡಿದ್ದೀನಿ ಮತ್ತು ಅರ್ಧ ಕೆ ಜಿಯಷ್ಟು ಹಿಟ್ಟು ಮತ್ತು ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ಹುರಿದಿರುವಂತಹ ಶೇಂಗಾನ ಮಿಕ್ಸಿ ಮಾಡ್ಕೋಬೇಕು. ಈ ಶೇಂಗಾ ಹೋಳಿಗೆನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನೋಡಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಇಷ್ಟಾದರೆ ಸಾಕು, ಶೇಂಗಾ ಹೋಳಿಗೆ ಚೆನ್ನಾಗಿ ಬರುತ್ತೆ. ಇದೇ ಥರ ಎಲ್ಲ ಶೇಂಗನ್ನು ರುಬ್ಕೋಬೇಕು. ಮತ್ತೊಂದು ಕಡೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಹಿಟ್ಟನ್ನು ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಕಲಸಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂತ ಹಿಟ್ಟನ್ನು ಕಲಸ್ಕೋಬೇಕು. ನಿಮಗೆ ಯಾವುದಾದರೂ ಅಡಿಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಹಿಟ್ಟನ್ನು ಚೆನ್ನಾಗಿ ಕಲಸಿದ್ದೀನಿ. ಕಡುಬೆಗೆ ಮಾಡ್ಕೊತೀವಲ್ವ ಹಿಟ್ಟ, ಆ ಥರ ಇದ್ದರೆ ಸಾಕು. ಈಗ ಇದನ್ನು 15 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡೋಣ. ಮತ್ತೊಂದು ಕಡೆ ಈ ಥರ ಒಂದು ಕೊಬ್ಬರಿ ತುರಿಯೋ ಮಣಿ ತಗೊಂಡು ಬೆಲ್ಲನ ತುರ್ಕೋಬೇಕು. ಹಾಗಾದರೆ ಹೋಳಿಗೆಯಲ್ಲಿ ಸಣ್ಣ ಸಣ್ಣದಾಗಿ ಬೆಲ್ಲದ ಚೂರುಗಳು ಇರೋದಿಲ್ಲ. ಈ ಥರ ತುರಿದ್ಕೊಂಡ್ರೆ ಈ ಥರ ತುರ್ಕೋಬೇಕು. ಬೆಲ್ಲದ ಚೂರುಗಳು ಹೋಳಿಗೆಯಲ್ಲಿ ಬಂದರೆ ಹೋಳಿಗೆ ಹರಿಯುತ್ತೆ. ಹಾಗಾಗಿ ತುರಿದು ಬೆಲ್ಲನ ತುರ್ಕೊಂಡು ಹೋಳಿಗೆ ಮಾಡಿದರೆ ಹೋಳಿಗೆ ಚೆನ್ನಾಗಿ ನೀಟಾಗಿ ಬರುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ. ನೋಡಿ, ಎಷ್ಟು ನೈಸಾಗಿ ಬಂದಿದೆ ಬೆಲ್ಲ. ಇದೇ ಥರ ಎಲ್ಲ ಬೆಲ್ಲನೂ ತುರ್ಕೋಬೇಕು. ಮತ್ತೊಂದು ಕಡೆ ಶೇಂಗಾನ ನುಣ್ಣಗೆ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಬೆಲ್ಲ ಕೂಡ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬೆಲ್ಲ. ಮತ್ತೊಂದು ಕಡೆ ಹಿಟ್ಟನ್ನು ರೆಸ್ಟಿಗೆ ಬಿಟ್ಟಿದ್ವಿ, ಅದು ಕೂಡ ಪರ್ಫೆಕ್ಟಾಗಿ ನೆಂದಿದೆ.
ಈಗ ಶೇಂಗಾ ಪುಡಿಗೆ ಬೆಲ್ಲನ ಹಾಕಿ ಮಿಕ್ಸ್ ಮಾಡೋಣ. ಅರ್ಧ kg ಶೇಂಗಕ್ಕೆ ಅರ್ಧ kg ಬೆಲ್ಲ ಯೂಸ್ ಮಾಡಬೇಕು. ಹಾಗಾದರೆ ಸಿಹಿ ಪರ್ಫೆಕ್ಟಾಗಿ ಬರುತ್ತೆ. ಕಮ್ಮಿ ಹಾಕಿದರೆ ಸಿಹಿ ಕಮ್ಮಿ ಆಗುತ್ತೆ, ಜಾಸ್ತಿ ಹಾಕಿದರೆ ಸಿಹಿ ಜಾಸ್ತಿ ಆಗುತ್ತೆ. ಹಾಗಾದರೆ ತಿನ್ನೋದಕ್ಕೆ ಆಗೋದಿಲ್ಲ. ಎರಡು ಪ್ರಮಾಣ ಕರೆಕ್ಟಾಗಿ ಇರಬೇಕು. ಹಾಗಾದರೆ ಶೇಂಗಾ ಹೋಳಿಗೆ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಉಂಡೆ ಕಟ್ಟುವ ಅದಕ್ಕೆ ಬಂದರೆ ಸಾಕು. ಈಗ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಇದನ್ನು ಚಿಕ್ಕ ಚಿಕ್ಕ ಉಳ್ಳೆಗಳಾಗಿ ಮುರ್ಕೊಳ್ಳೋಣ. ಚಿಕ್ಕ ಚಿಕ್ಕ ಉಳ್ಳೆಗಳಾಗಿ ಮುರ್ಕೊಂಡ ನಂತರ ಕೆಳಗಡೆ ಒಣ ಹಿಟ್ಟನ್ನು ಹಾಕ್ಕೊಂಡು ಲತ್ತುಣಿಗೆ ಸಹಾಯದಿಂದ ಚಿಕ್ಕದಾಗಿ ಲಟ್ಟಿಸ್ಕೋಬೇಕು. ಚಿಕ್ಕದಾಗಿ ಲಟ್ಟಿಸ್ಕೊಂಡು ಅದರೊಳಗೆ ಶೇಂಗಾ ಪುಡಿನ ಮತ್ತು ಬೆಲ್ಲನ ಕಲಸಿರೋ ಮಿಶ್ರಣನ ಒಂದು ಉಂಡೆಯ ಥರ ಕಟ್ಟಿ ಸ್ವಲ್ಪ ಪ್ರೆಸ್ ಮಾಡಿ ಸುತ್ತಲೂ ಅಂಚನ್ನು ಒತ್ಕೊಂಡು ಅದನ್ನು ಕವರ್ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ನಿಮಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮತ್ತು ದಪ್ಪ ಬೇಕಂದರೆ ದಪ್ಪ ಕೂಡ ಒತ್ಕೋಬೋದು. ನೋಡಿ, ನಾನು ಸ್ವಲ್ಪ ತೆಳ್ಳಗೆ ಕೂಡ ಒತ್ತಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಒಂದು ಪ್ಲೇಟಲ್ಲಿ ಎತ್ತಿಡ್ತಾ ಇದ್ದೀನಿ. ಈಗ ಅದೇ ಥರ ಮತ್ತೊಂದು ಒತ್ಕೊಳ್ಳೋಣ. ನೋಡಿ, ಎರಡು ಒತ್ತಿ ರೆಡಿ ಮಾಡ್ಕೊಂಡಿದ್ದೀನಿ. ಅಂಚನ್ನು ಕಾಯೋದಕ್ಕೆ ಇಟ್ಟಿದ್ದೆ ಮೊದಲೇ. ಹಂಚು ಚೆನ್ನಾಗಿ ಕಾದಿದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹೋಳಿಗೆನ ಬೇಯಿಸಬೇಕು. ಎರಡೂ ಬದಿಯಲ್ಲಿ ಬೇಯಿಸ್ಕೋಬೇಕು. ಎರಡು ಬದಿಯಲ್ಲಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಹೋಳಿಗೆ. ನೋಡಿ, ಒಂದು ಹೋಳಿಗೆ ರೆಡಿ ಆಯಿತು. ಈಗ ಮತ್ತೊಂದು ಹೋಳಿಗೆನ ಬೇಯಿಸೋಣ. ನೀವು ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಶೇಂಗಾ ಹೋಳಿಗೆ. ನೋಡಿ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆ ನನ್ನ ಚಾನಲ್ನ ಯಾರು ಕನೆಕ್ಟ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಶೇಂಗಾ ಹೋಳಿಗೆ ರೆಡಿ ಆಯಿತು. ಬೆಣ್ಣೆ ಜೊತೆ ತಿಂದರೆ ತುಂಬಾ ರುಚಿಕರವಾಗಿರುತ್ತೆ ಶೇಂಗಾ ಹೋಳಿಗೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. Thank you for watching.